ಇಲ್ಲಿ ಯಾವ ನರಪೀಡೆ
ಬಂದು ಏನು ಮಾಡುವುದಿಲ್ಲ.
ಥು, ನಾ ಮರದ ಮೋಸದಿಂದ ಒಂದು ಹೆಣ್ಣನ್ನು ತಂದು ಕೂಡಿ ಹಾಕಿ ಜಂಬದ ಮಾತನ್ನು ನಾಡ್ತಾ ಇದೀಯಾ ನೀನು. ಗಡಸ, ನೀನೊಂದು ಹೇಡಿ ಕಣೋ, ಹೇಡಿ.
ಏನಂದಲೇ ಸಕ್ಕಿನ ಹೆಣ್ಣೆ?
ಮಂತ್ರಿಗಳೇ, ಏನ್ ಮಾಡ್ತಾ ಇದ್ದೀರಾ? ಅವರೊಬ್ರು ಡಿ ಸಿ ಮೇಡಮ್, ಮೇಲಾಗಿ ಅವರೊಂದು ಹೆಣ್ಣು. ಒಬ್ಬ ನಿಷ್ಠಾವಂತ ಅಧಿಕಾರಿನ ಈ ತರ ಕಟ್ಟಿ ಹಾಕಿ ಅವರಿಗೆ ಚಿತ್ರ ಹಿಂಸೆ ಕೊಡುತ್ತಿದ್ದಿರಲ್ಲ, ಇದು ಸರಿಯಲ್ಲ. ಬಿಟ್ಟು ಬಿಡಿ ಅವರನ್ನ.
ಏನ್ ಪೃಥ್ವಿ, ಇವಳ ಪರವಾಗಿ ಮಾತನಾಡ್ತೀಯ? ಏನ್ ಇವಳೇ ನಿನ್ನನ್ನು ಕಟ್ಕೊಂಡವಳ ಇಲ್ಲ ಇಟ್ಕೊಂಡವಳ?
ಏ ಅಜ್ಞಾನಿ ತ್ರಿಕಾಲ್, ನಿನ್ನದು ಬಾಯೋ ಇಲ್ಲ ಬಚ್ಚಲ ಮೋರಿಯೋ? ನಿನ್ನ ಬದುಕಿಗೆ ಧಿಕ್ಕಾರವಿರಲಿ.
ಧಿಕ್ಕಾರವಲ್ಲ, ಅಧಿಕಾರ, ರಾಜಕೀಯ ಅಧಿಕಾರ.
ನೋಡಿ ಮಂತ್ರಿಗಳೇ, ನಿಮ್ಮ ಅಧಿಕಾರ ಏನಿದ್ರು ನಿಮ್ಮ ಹತ್ರನೇ ಇಟ್ಕೊಳ್ಳಿ. ಇಂಥ ನಿಷ್ಠಾವಂತ ಅಧಿಕಾರಿಗಳ ಮೇಲೆ ತೋರಿಸ್ಬೇಡಿ. ನೋಡಿ, ಅವ್ರಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾಳೆ ನಮ್ಮ ಡಿಪಾರ್ಟ್ಮೆಂಟ್ನಿಂದ ನೀವು ತುಂಬಾ ನೋವು ಅನುಭವಿಸ್ಬೇಕಾಗುತ್ತದೆ. ದಯವಿಟ್ಟು ಸುಮ್ಮನೆ ಬಿಟ್ಬಿಡಿ ಅವರನ್ನ.
ಯಾರಪ್ಪ ನೀನು? ನನ್ನ ಪರವಾಗಿ ಮಾತಾಡ್ತಿದೀಯಲ್ಲ. ಇಲ್ಲಿರೋರೆಲ್ಲ ವಿಷ ಜಂತುಗಳೇ ಅನ್ಕೊಂಡಿದ್ದೆ, ಆದ್ರೆ ನೀನು.
ನೋಡಿ ಮೇಡಮ್, ನಾನು ನಿಮ್ಮ ಪರವಾಗಿ ಮಾತನಾಡಿದ್ದೀನಿ ಅಂದ ಮಾತ್ರಕ್ಕೆ ನಾನೇನು ತುಂಬಾ ಒಳ್ಳೆಯವನಂತಲ್ಲ. ಆ ನೋಡಿ, ನಾನು ಕೆಟ್ಟವರಿಗೆ ಮಾತ್ರ ಕೆಟ್ಟವನು, ನಿಮ್ಮಂಥ ನಿಷ್ಠಾವಂತರಿಗೆ ನಾನು ತುಂಬಾ ಒಳ್ಳೆಯವನು ಮೇಡಮ್.
ಸಾಕಡೋ ನಿನ್ನ ಮಾತುಗಳನ್ನು. ರೂಪಾ, Please ಇವನನ್ನು ಕರೆದುಕೊಂಡು ಹೋಗು. ಏ ತಮ್ಮ, ಹಾಗೆತನ ಇರುವುದು ಇವಳಿಗೂ ನನಗೆ. ಇದರಲ್ಲಿ ನೀ ತಲೆ ಹಾಕಬೇಡ. ರೂಪಾ, Please, ಇವನನ್ನು ಮೊದಲು ಇಲ್ಲಿಂದ ಕರೆದುಕೊಂಡು ಹೋಗು.
ಅಣ್ಣ, ಬೇರೆಯವ್ರ ವಿಷಯ ನಮ್ಗೆ ಯಾಕೆ? ನಡಿ ಹೋಗೋಣ ಬಾ.
ರೂಪ, ಇಂಥ ಸಮಯದಲ್ಲಿ ಮೇಡಮ್ ಅವ್ರನ್ನ ಬಿಟ್ಟು ಹೇಗೆ ಹೋಗುದು?
ಸಂಬಂಧಿಕಳಾದ ನಾನೇ ತಲೆ ಕೆಡಿಸ್ಕೊಳ್ತಿಲ್ಲ, ನೀನ್ ಯಾಕಣ್ಣ ತಲೆ ಕೆಡಿಸ್ಕೊಳ್ತೀಯ?
ನಡಿ ನಡಿ ನಡಿ, ಹೋಗೋಣ ನಡಿ.
ಬೇಡ ಬೇಡ ರೂಪ.
ನನ್ನ ಮಾತು ಕೇಳಣ್ಣ, ನಾನು ಮುದ್ದಿನ ಅಣ್ಣ ಅಲ್ವಾ? ನಡಿ.
ರೂಪಾ, ಹೆಚ್ಚಿಗೆ ಮಾತನಾಡ, Please ಗೋ. ಅಪ್ಪ, ಎಲ್ಲ ಪೀಡೆಗಳು ತೊಲಗಿದವು. ಈಗ ಯಾರಿದ್ದಾರೆ ರುಕ್ಮಿಣಿ ದೇವಿ?
ಹ,
ನಿನ್ನ ಪರ ಮಾತನಾಡುವರು
ಆ ದೇವರಿದ್ದಾನೆ.
ದೇವರು ಎಲ್ಲಿದ್ದಾನೆ ನಿನ್ನ ದೇವರು? ಕೂಗು ಕೂಗು ನಿನ್ನ ದೇವರನ್ನು. ಅಷ್ಟೊಂದು ಶಕ್ತಿ ಆ ಭಗವಂತನಲ್ಲಿದ್ದರೆ ಬಂದು ನಿನ್ನ ಕಾಪಾಡಲಿ. ರುಕ್ಮಿಣಿ, ಆ ದೇವರು ನನಗೆ ಅಂಜಿ ಇಲ್ಲಿಗೆ ಬರಲಾರ. ಆ ನೀನು ಅದಕ್ಕೊಂದು ಕೆಲಸ ಮಾಡು. ಆ ದೇವರನ್ನು ಬಿಟ್ಟು ನನ್ನನ್ನು ನನ್ನನ್ನು ಪೂಜಿಸು. ಈ ತ್ರಿಕಾಲೇಶ್ವರ ನಿನ್ನ ಪಾಲಿಗೆ ಕರುಣಾಮೂರ್ತಿಯಾಗುವನು. ನನ್ನನ್ನು ಬೇಡಿಕೋ, ನನ್ನ ಆಸೆಯಿಂದ ನಡೆದುಕೋ. ಏನಂತೀಯ ರುಕ್ಕು?
ಥು, ಚಾಂಡಾಲ, ವಿಲವಿಲ ಒದ್ದಾಡಿ ಪ್ರಾಣ ಬಿಡುವೆನೆ ಹೊರತು ನಿನ್ನಂಥವನಿಗೆ ಶರಣಾಗಲಾರೆ.
ಆಹಾ, ದೇವರಾಣಿಗೂ ನಾನೇನು ಮಾಡಲಾರೆ. ಎಲ್ಲವೂ ನಿನ್ನ ಕೈಯಿಂದಲೇ ಮಾಡಿಸಿದೆ. ಯಾಕೆ ಅರ್ಥವಾಗಲಿಲ್ಲವೇ? ನಿನ್ನ ಕೈಯಿಂದಲೇ ನಿನ್ನ ಗಂಡನ ಕೊಲೆ ಮಾಡಿಸಿದೆ. ಹೌದು, ನಿನಗೆ ಎಷ್ಟು ಹಿಂಸೆ ಕೊಟ್ಟರು ನೀನು ಸೋಲದ ಹೆಣ್ಣೆಂದು ನನಗೆ ಗೊತ್ತು. ಆದರೆ ಅದಕ್ಕಿರುವುದು ಒಂದೇ ದಾರಿ, ನಿನ್ನಿಂದಲೇ ನಿನ್ನ ಗಂಡನ ಕೊಲೆ.
ಏನು ಮುಟ್ಟಾಳನ ಹಾಗೆ ಬೊಗಳಬೇಡ. ಅಷ್ಟಕ್ಕೂ ನನ್ನ ಗಂಡನ ಕೊಲೆ ನಾನೇಕೆ ಮಾಡ್ಲಿ?
ಮುಟ್ಟಾಳ ನಾನಲ್ಲ ಕಣ್ಮಣಿ, ಆ ನಿನ್ನ ಗಂಡ. ಸ್ವಲ್ಪ ತಾಳು.
ಈಗ ನೋಡು ರುಕ್ಮಿಣಿ ದೇವಿ, ನನ್ನ ಕರಾಮತ್ತು. ಆ ನಿನ್ನ ಗಂಡ ಆ ಚೀಲ ಸುಬದ ಸುಧಾನಮನನ್ನು ಕರೆದುಕೊಂಡು ಇಲ್ಲಿಗೆ ಬರುತ್ತಾನೆ. ನಿಜವಾದ ಆಟ ಈಗ ಶುರುವಾಗುತ್ತೆ. ಪಾಪ ಅವನಿಗೇನು ಗೊತ್ತು ಅವನ ಯಮನ ಕುಣಿಕೆಯಲ್ಲಿದೆ ಅಂತ. ಆ ನಿನ್ನ ಹಗ್ಗ ಬಿಚ್ಚಲು ಮುಂದೆ ಬರುತ್ತಾನೆ. ಹಗ್ಗ ಬಿಚ್ಚಿದ ನಂತರ ಅದು ಕಾಣ್ತಾ ಇದೆಯಲ್ಲ ಉಸುಕಿನ ಚೀಲ, ಅದು ಅವನ ಮೈ ಮೈ ಮೇಲೆ ಬೀಳುತ್ತೆ. ಆಗ ನಿನ್ನ ಗಂಡನ ಪ್ರಾಣ ನೋಡೋ. ಹೇಗಿದೆ ನನ್ನ ಪ್ಲಾನ್? ಕರೆಕ್ಟ್. ಹೀಗೆ ಹೀಗೆ ನೀನು ಓಡಾಡಬೇಕು. ಇದಕ್ಕೆಂದ ಇಂಥ ಭಯಂಕರ ಚಾತುರಿ. ರುಕ್ಮಿಣಿ, ಕಾಪಾಡಿಕೋ ನಿನ್ನ ಗಂಡನನ್ನು. ಬರ್ತೀನಿ. ಬಾಯ್.